ಮಾತಾಡ್ ಅಲ್ಲಿ ಮಾತಾಡ್ ಮಾತಾಡ್ತಾರೆ ಬಿಡ್ರಿ, ಈಗ ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ.
ನಾವು ಎದ್ದೇಳೋದಿಲ್ಲ. ಇದು ನಮ್ದು, ಇದು ನಾವು ಡಿಸೈಡ್ ಮಾಡಿದೀವಿ.
ಒಂದ್ ನಿಮಿಷ ಒಂದ್ ನಿಮಿಷ. ಶರಣು ಶರಣಾರ್ಥಿ ಸ್ವಾಮೀಜಿ ಮಾತಾಡೋದು.
ಹಾ, ಹೇಳ್ರಿ ಸ್ವಾಮೀಜಿ.
ಏನು ನಮ್ಮ ಜನರು ಬಹಳಷ್ಟು ಅಭಿಮಾನದಿಂದ ತಾವು ಮುಖ್ಯಮಂತ್ರಿ ಆದ್ಮೇಲೆ ಟು ಎ ಮೀಸಲಾತಿಗೋಸ್ಕರವಾಗಿ ಮನಿ
ಏ ಇಲ್ಲಿ ಸಿಎಂ ಮಾತಾಡಕತ್ತಾರ.
ನಾನು ನಿನ್ನೆ ಇವತ್ತು ಫೋನ್ ಮಾಡಿ ಹೇಳಿದ್ದೀನಿ ಇವನ್ಗೆ, ವಿನಯ್ಗೆ, ನಾಳೆ ಡೇಟ್ ಕೊಡ್ತೀನಿ.
ಅದಕ್ಕೆ ಒಂದು ದಿನಾಂಕ
ಚೆಕ್ ಹಾಲ್.
ಅಂದ್ರೆ
ಇದರಲ್ಲಿ ತುಂಗಭದ್ರಾ ಡ್ಯಾಮ್ ನಲ್ಲಿ ಇದ್ದೀನಿ.
ಸಿಎಂ ಲೈನ್ ಅಲ್ಲಿ ಇದ್ದಾರೆ, ಸುಮ್ಮನಿರ್ರಿ.
ಅಲ್ಲ, ಅದಕ್ಕೆ ಏನಂತಾರಪ್ಪ ಅಂದ್ರೆ ಅವರು ಜನಗಳು ಚೆನ್ನಮ್ಮನ ಸರ್ಕಲ್ ಮಾಲಾರ್ಪಣ, ಚೆನ್ನಮ್ಮನ ಸರ್ಕಲ್
ಅದಕ್ಕೆ ಡೇಟ್ ನಾನು ಯಾವತ್ತು ನೋಡ್ಬಿಟ್ಟು ಕೊಡ್ತೀನಿ, ಕರೆಕ್ಟ್ ಆಗಿ ಕೊಡ್ಬೇಕಲ್ಲ.
ಅಲ್ಲ, ಅದಕ್ಕೆ ಅವ್ರು ಏನಂತಾರಂದ್ರೆ ಜನಗಳು ಬಂದಂತವ್ರು ಚೆನ್ನಮ್ಮ ಸರ್ಕಾರಿ ಒಂದು ಮಾಲಾರ್ಪಣೆ ಮಾಡೋಣ, ಮುಖ್ಯಮಂತ್ರಿ ಡೇಟ್ ಡೇಟ್ ದಿನಾಂಕ ಘೋಷಣೆ ಮಾಡ್ಬಿಡ್ಲಿ, ಶಾಂತ ಮಾಲಾರ್ಪಣೆ ಮಾಡೋಣ ಅನ್ನಕತ್ತಾರೆ. ಅದಕ್ಕೆ ನೀವು ದಿನಾಂಕ ಒಂದು ಇವತ್ತು ಹೇಳ್ಬಿಟ್ರೆ
ಇಲ್ಲ, ಡೇಟ್ ನಾಳೆ ನಾಳೆ ಕೊಡ್ತೀನಿ ಸ್ವಾಮೀಜಿ.
ಜನ ಅಲ್ಲ, ಒಂದು ನೀವು ಒಂದು ನಿಮ್ದು ಯಾವ ಡೇಟ್ ಕೊಡ್ತೀವಿ ಕೊಡ್ರಿ, ನಿಮ್ಗೆ ಒಂದ್ ಎರಡು ದಿನ ಲೇಟ್ ಆದ್ರೂ ಪರವಾಗಿಲ್ಲ.
ಅಲ್ಲ, ನಾನು ನಾಳೆನೆ ಕರೆಕ್ಟ್ ಆಗಿ ಯಾವ ಡೇಟು ನಿಮ್ಮನ್ನು ಭೇಟಿ ಮಾಡಕ್ಕಾಗತ್ತೆ ಅಂತ ಹೇಳ್ತೀನಿ.
ನೀವೊಂದು ಈಗ ಎಲ್ಲರೂ ಅಪೇಕ್ಷೆ ಏನಕ್ಕಪ್ಪ ಅಂದ್ರೆ, ಅಲ್ಲ ಇನ್ನೂ ಸ್ವಲ್ಪ ತಡ ಆದ್ರೂ ಪರವಾಗಿಲ್ಲ, ಅಲ್ಲ ಇನ್ನೂ ಒಂದ್ ತಾ
ಅಲ್ಲ, ಹೇಳ್ದಂಗ್ ಕೇಳ್ತಾರೆ ಎಲ್ಲ ಸ್ವಾಮೀಜಿ, ನೀವ್ ಹೇಳ್ದಂಗ್ ಕೇಳ್ತಾರೆ. ನಾನು ನಾಳೆ ವಿನಯ್ಗೆ ಅಥವಾ ನಿಮಗೆ ಫೋನ್ ಮಾಡಿ ಹೇಳ್ತೀನಿ.
ಆಯ್ತಾಯ್ತು. ಈಗ ನಾನು ಅಲ್ಲ ವಿನಯ್ ಕುಲಕರ್ಣಿ ಫೋನ್ ಕೊಡ್ತೀನಿ. ಅಲ್ಲ ನಾ ಇನ್ನೊಂದು ತಾಸು ಲೇಟ್ ಆದ್ರೂ ಪರವಾಗಿಲ್ಲ, ಒಂದ್ ದಿನಾಂಕ ಯಾ ನಿಮ್ಗೆ ಲೇಟ್ ಆದ್ರೂ ಪರವಾಗಿಲ್ಲ, ಹದಿನೈದು ತಾರೀಕು.
ಕೆಲಸದಲ್ಲಿದ್ದೀನಿ.
ಚೆಕ್ ಹಾಲ್.
ಅದಕ್ಕೋಸ್ಕರ ಒಂದು ಮಾತು ತಮಗೆ ರಿಕ್ವೆಸ್ಟ್ ಮಾಡ್ತೀನಿ. ಒಂದು ಯಾ ನೀವೊಂದು ಒಂದೊಂದು ತಾಸು ವೇಟ್ ಮಾಡ್ತೀವಿ, ಇನ್ನೊಂದು ತಾಸು ಎರಡು ತಾಸು ಆಗಲಿ, ಒಂದು ದಿನಾಂಕ ಘೋಷಣೆ ಮಾಡ್ಕೊಡಿ.
ಗದ್ದಲ ಮಾಡ್ಬೇಡ್ರಿ, ಸಿಎಂ ಲೈನ್ ಅಲ್ಲಿ ಇದ್ದಾರ.
ಇಲ್ಲ ವಿನಯ್ ಮಾತಾಡ್ತೀನಿ, ವಿನಯ್ ಮಾತಾಡ್ತೀನಿ. ದಿನಾಂಕ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ. ಹಂಗ
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುತ್ಕೊಡ್ರಿ. ಅಜ್ಜರ್ ಹೇಳ್ತಾರ, ಅಜ್ಜರ್ ನಿಮ್ಗೆ ಫೈನಲ್.
ಎಲ್ಲ ಎಲ್ಲ ಕೊಡ್ರಿ, ಎಲ್ಲ ಕೊಡ್ರಿ, ಎಲ್ಲ ಕೊಡ್ರಿ, ಎಲ್ಲ ಕೊಡ್ರಿ.
ರುದ್ರಗೌಡಣ್ಣ.
ಗುರುಗಳ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ. ಗುರುಗಳು ಒಂದು ಒಳ್ಳೆ ನಿರ್ಧಾರ ತಗೊಂತಾರ. ದಯವಿಟ್ಟು ಶಾಂತ ರೀತಿಯಿಂದ ಕುತ್ಕೊಡ್ರಿ.